ಬೆಂಗಳೂರಿನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ರೌಡಿಗಳ ಉಪಟಳ. ಡ್ರಗ್ ಪೆಡ್ಲರ್ಗಳಂತೆ ರೌಡಿಗಳ ಮೇಲೂ ಕೂಡ ಕಠಿಣ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಗೂಂಡಾ ಕಾಯ್ದೆ ಅಲ್ಲದೆ ಮತ್ತಷ್ಟು ಕಠಿಣ ಕ್ರಮ ಜಾರಿಗೆ ಸಲಹೆಯನ್ನ ನೀಡಲಾಗಿದೆ. ರೌಡಿಗಳ ಉಪಟಳ ಹೆಚ್ಚಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಡ್ರಗ್ ಪೆಡ್ಲರ್ಗಳಂತೆ ರೌಡಿಗಳ ಮೇಲೂ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ಬಂದಿದೆ. ಗೂಂಡಾ ಕಾಯ್ದೆ ಅಡಿಯಲ್ಲಿ ಮತ್ತಷ್ಟು ಕಠಿಣ ಕ್ರಮ ಜಾರಿಗೆ ಸಲಹೆಯನ್ನ ನೀಡಲಾಗಿದೆ. ಬರೀ ಗೂಂಡಾ ಕಾಯ್ದೆ ಅಲ್ಲ, ಬೇರೆ ಬೇರೆ ಕಾಯ್ದೆಗಳ ಮುಖಾಂತರನೂ ಕೂಡ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ಸಲಹೆಯನ್ನ ನೀಡಲಾಗಿದೆ. ನಗರದಲ್ಲಿ ಕಾನೂನು ಮೀರಿ ವರ್ತಿಸಿದ್ರೆ ಆಸ್ತಿ ಮುಟ್ಟುಗೋಲಾಗುತ್ತೆ. ಕಾನೂನು ರೀತಿ ತನಿಖೆ ನಡೆಸಿ ಆಸ್ತಿ ಮುಟ್ಟುಗೋಲಿಗೆ ಸೂಚನೆಯನ್ನ ನೀಡಲಾಗಿದೆ. ಈ ಬಗ್ಗೆ ನಗರದ ಡಿಸಿಪಿಗಳ ಜೊತೆಗೂ ಕೂಡ ಕಮಿಷನರ್ ಚರ್ಚೆಯನ್ನ ಮಾಡಿದ್ದಾರೆ. ಇದು ಉತ್ತರ ಪ್ರದೇಶದಲ್ಲಿದೆ. ಉತ್ತರ ಪ್ರದೇಶದಲ್ಲಿ ಹಿಂಗೆ ಮಾಡೋದು, ರೌಡಿಗಳಿಗೆ ಬ್ರೇಕ್ ಹಾಕಿದ್ ಹಿಂಗೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಯಾರ್ಯಾರು ಬಾಲ ಬಿಚ್ತಾ ಇದ್ರು, ಸಾಕಷ್ಟು
ಲೋನ್ ಕೊಡೋರು ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಕೊಡಲ್ಲ, ಅವರು ಲಾಭ ಮಾಡ್ಕೋಬೇಕು ಅಂತ ಕೊಡ್ತಾರೆ. ಹಾಗಾದ್ರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಪ್ರಕರಣಗಳಲ್ಲಿ criminal ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ರು. ಉತ್ತರ ಪ್ರದೇಶದಲ್ಲಿ ಇದೇ ರೀತಿಯಾಗಿ ಆಸ್ತಿ ಮುಟ್ಟುಗೋಲು ಹಾಕೊಳ್ಳಾಗ್ತಾ ಇತ್ತು. ಪಿಎಸ್ಐ ನೇಮಕಾತಿ ಕೇಸ್ನಲ್ಲಿ ಸಿಐಡಿ ಅಧಿಕಾರಿಗಳ ಹೊಸ ಹೆಜ್ಜೆ. ಹೈಗ್ರೌಂಡ್ಸ್ ಠಾಣೆಯಲ್ಲಿ ದಾಖಲಾಗಿದ್ದಂತ ಕೇಸ್ನಲ್ಲಿ ಬ್ರಹ್ಮಾಸ್ತ್ರ. ತಲೆಮರೆಸಿಕೊಂಡಿರುವಂತ ಆರೋಪಿಗಳ ಪತ್ತೆಗೆ ಸಿಐಡಿ ಪ್ಲಾನ್ ಮಾಡಿದೆ. ಏನ್ ಪ್ಲಾನ್ ಹಾಗಾದ್ರೆ? ತಲೆಮರೆಸಿಕೊಂಡಿರುವಂತ ಆರೋಪಿಗಳನ್ನ ಮುಟ್ಟದೇನೆ ಅವರೇ ಬಂದು ಶರಣಾಗ್ಬಿಡ್ಬೇಕು, ಆ ರೀತಿಯಾದಂತ ಒಂದು ಪ್ಲಾನ್ ಅನ್ನ ಸಿಐಡಿ ಮಾಡ್ಕೊಂಡಿದೆ. ಆರೋಪಿಗಳ ಸ್ಥಿರಾಸ್ತಿ ಮತ್ತೆ ಚರಾಸ್ತಿ ಜಪ್ತಿಗೆ ಮುಂದಾಗಿರುವಂತದ್ದು ಸಿಐಡಿ ಟೀಮ್. ಇಬ್ಬರು ಮಧ್ಯವರ್ತಿ ಆರೋಪಿಗಳ ಆಸ್ತಿ ಜಪ್ತಿಗೆ ಕೋರ್ಟ್ ಅಸ್ತು ಅಂದಿದೆ. ನಾಲ್ವರು ನಾಪತ್ತೆ ಆಗಿದ್ದಾರೆ. ಇಬ್ಬರು ಆರೋಪಿಗಳ ಆಸ್ತಿ ಜಪ್ತಿಗೆ ಅನುಮತಿ ಸಿಕ್ಕಿದೆ ಸಿಐಡಿ ಟೀಮ್ಗೆ. ಮಧ್ಯವರ್ತಿಗಳಾಗಿದ್ದಂತ ಸಿದ್ದರಾಜು ಮತ್ತು ಬೋರೇಗೌಡ ನಾಪತ್ತೆ ಆಗಿದ್ದಾರೆ. ಇವರಿಬ್ರು 36 ಮತ್ತು 37ನೇ ಆರೋಪಿಗಳಾಗಿರುವಂತದ್ದು ಸಿದ್ದರಾಜು ಮತ್ತು ಬೋರೇಗೌಡ. ಕುಟುಂಬದ ಜೊತೆಗೆ ಮನೆಗಳನ್ನೇ ಖಾಲಿ ಮಾಡಿದ್ದಾರೆ ಈ ಆರೋಪಿಗಳು. ಕಾರು, ಚೇರು, ಕುರ್ಚಿ, ಬೆಲೆ ಬಾಳುವಂತ ವಸ್ತುಗಳು ಸೇರಿ ಆಸ್ತಿ ಜಪ್ತಿಗೆ ಸಜ್ಜಾಗಿದೆ ಸಿಐಡಿ ಟೀಮ್. ಲಗ್ಗೆರೆ, ಹೆಗ್ಗನಹಳ್ಳಿ, ಕುಣಿಗಲ್, ಕನಕಪುರದಲ್ಲಿರುವಂತಹ ಆಸ್ತಿಗಳನ್ನ ಸೀಸ್ ಮಾಡಲಾಗುತ್ತೆ. ಸೀಸ್ ಬಳಿಕ ಕೋರ್ಟ್ ಮೂಲಕವೇ ಆಸ್ತಿಯನ್ನ ಬಿಡಿಸ್ಕೊಳ್ಬೇಕಾಗಿದೆ. ಮತ್ತೊಬ್ಬ ಆರೋಪಿ ನವೀನ್ ಪ್ರಸಾದ್ ಕೂಡ ನಾಪತ್ತೆ ಆಗಿದ್ದಾನೆ. ಆತನ ಪ್ರಾಪರ್ಟಿ ಸೀಸ್ಗೂ ಕೂಡ ಅನುಮತಿ ಕೋರ್ಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸದ್ಯ ಈ ಪ್ರಕರಣದಲ್ಲಿ ಒಟ್ಟು 90 ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಕಲಬುರಗಿಯಲ್ಲಿ 51 ಮಂದಿ, ಬೆಂಗಳೂರಿನಲ್ಲಿ 39 ಮಂದಿಯನ್ನ ಬಂಧಿಸಲಾಗಿರುವಂತದ್ದು. ಯಾರು ನಾಪತ್ತೆ ಆಗಿದ್ದಾರೆ ಅವರನ್ನು ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟರು. ಈಗ ಕೋರ್ಟ್ ಮೊರೆ ಹೋಗಿ ಅವರ ಸ್ಥಿರಾಸ್ತಿ ಚರಾಸ್ತಿಯನ್ನ ಜಪ್ತಿ ಮಾಡುವಂತ ನಿಟ್ಟಿನಲ್ಲಿ ಕೋರ್ಟ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.